ಒಂದು ಹನ್ನೆರಡರಿಂದ ಹದಿಮೂರು ಲಕ್ಷ ವಾರ್ಷಿಕ ಆದಾಯ ಇದೆ.
ಓಕೆ.
ಹ್ಮ್.
ಒಂದ್ ಗಿಡಕ್ಕೆ ಎಷ್ಟು ನಿಮ್ಗೆ ಆದಾಯ ಬರ್ಬೋದು ಸರ್?
ಒಂದು ಗಿಡಕ್ಕೆ ಒಂದು ಸಾವಿರದ ಇನ್ನೂರು ರೂಪಾಯಿಂದ ಮುನ್ನೂರುವರೆಗೂ ನಾವು ಈ ಅಕ್ಷಯ ಗೊಬ್ಬರ, ಸಮೃದ್ಧಿ ಗೊಬ್ಬರ ಯೂಸ್ ಮಾಡ್ದಾಗಿಂದ ಆ ನಮ್ಗೆ ಈಗ ಒಂದು ಗಿಡಕ್ಕೆ ಒಂದ್ ಫರ್ ಒಂದ್ಗೆ ಒಂದ್ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿವರೆಗೂ ನಾವು ಆದಾಯ ಕಾಣ್ತಾ ಇದ್ವಿ.
ಹಾ. ನಾವಿರೋದು ಇವತ್ತು ಕುಣಿಗಲ್ ತಾಲೂಕು ದೊಡ್ಡಮಲವಾಡಿ ಗ್ರಾಮದಲ್ಲಿ. ಆ, ಇಲ್ಲಿ ರೈತರು ಅಕ್ಷಯ ಸಮೃದ್ಧಿ ಗೊಬ್ಬರನ ಯೂಸ್ ಮಾಡ್ತಾ ಇದ್ದಾರೆ. ಇವರ ರಿವ್ಯೂ ತಿಳ್ಕೊಳ್ಳೋಣ ಬನ್ನಿ. ಸರ್, ನೀವು ಅಕ್ಷಯ ಗೊ- ಗೊಬ್ಬರನ ಇದು ಬಳಕೆ ಮಾಡ್ತಾ ಇದೀರಿ ಅಂತ, ಇವು ಉಪಯೋಗ ಮಾಡ್ತಾ ಇದೀರಿ ಅಂತ ಹೇಳಿದ್ರಿ.
ಹೌದು ಸರ್. ಗೊಬ್ಬರ
ಇದರಿಂದ ನಿಮ್ಗೆ ವರ್ಷಕ್ಕೆ ಆದಾಯ ಎಷ್ಟು ಬರ್ತಾ ಇದೆ ಸರ್?
ನಾವು ಅಕ್ಷಯ ಗೊಬ್ಬರ ಯೂಸ್ ಮಾಡಕ್ಕಿರ್ದಾಗಿಂದ ಒಂದು ಹನ್ನೆರಡರಿಂದ ಹದಿಮೂರು ಲಕ್ಷ ವಾರ್ಷಿಕ ಆದಾಯ ಇದೆ.
ಹಾ. ಓಕೆ.
ಹ್ಮ್.
ಒಂದ್ ಗಿಡಕ್ಕೆ ಎಷ್ಟು ನಿಮ್ಗೆ ಆದಾಯ ಬರ್ಬೋದು ಸರ್?
ಒಂದು ಗಿಡಕ್ಕೆ ಒಂದು ಸಾವಿರದ ಇನ್ನೂರು ರೂಪಾಯಿಂದ ಮುನ್ನೂರುವರೆಗೂ ನಾವು ಈ ಅಕ್ಷಯ ಗೊಬ್ಬರ, ಸಮೃದ್ಧಿ ಗೊಬ್ಬರ ಯೂಸ್ ಮಾಡ್ದಾಗಿಂದ ಆ ನಮ್ಗೆ ಈಗ ಒಂದು ಗಿಡಕ್ಕೆ ಒಂದ್ ಫರ್ ಒಂದ್ಗೆ ಒಂದ್ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿವರೆಗೂ ನಾವು ಆದಾಯ ಕಾಣ್ತಾ ಇದ್ವಿ.
ಹಾ. ಓಕೆ.
ಈಗ ಇದನ್ನ ಬಳಕೆ ಮಾಡಕ್ಕಿರ್ದಾಗಿಂದ ನಮ್ಗೆ ಒಂದು ಸಾವಿರದ ಇನ್ನೂರಿಂದ ಫರ್ ಒಂದ್ ಸಾವಿರದ ಮುನ್ನೂರವರೆಗೂ ರೀಚ್ ಆಗಿದೆ.
ಹಾ. ಓಕೆ.
ಇನ್ನೂ ಹೆಚ್ಚಿನದಾಗಿ ಹಿಂಗೆ ಇದನ್ನ ಮಾಡಿದ್ರೆ ಕಾಣ್ತೀವಿ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಅಕ್ಷಯ ಸಮೃದ್ಧಿ ಆ, ನಿಖರವಾದ ಬೆಲೆ, ಇದರ ಡಿಸ್ಕೌಂಟು ನಿಮ್ಗೆ ಎಷ್ಟು ಅಂತ ಗೊತ್ತಾಗ್ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಯಲ್ ಮಾಡಿದ್ರೆ ನಿಮ್ಗೆ ಸಂಪೂರ್ಣವಾಗಿ ವಿವರ ತಿಳಿಸ್ಕೊಡ್ತಾರೆ.